ಜೈ ಹನುಮಾನ ಜ್ಞಾನ ಗುಣಸಾಗರ ಜೈ ಕಪಿ ಸತಿ ಲೋಕ ಉಜಾಗರ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನಸುತನಾಮ ಮಹಾವೀರ ವಿಕ್ರಮ ಬಜರಂಗೀ ಕುಮತಿ ನಿವಾರ ಸುಮತಿ ಕೇಶಂಗಿ ಕಾಂಚನವರನ ವಿರಾಜೇಶ ಕಾನನನಕುಂಡಲ ಕೂಂಚಿತ ಕೇಶ ಹಾಧವಜ್ರಾವುಧ್ವಜ ವಿರಜೈ ಕಾಂದೇ ಮುಂಜನೀವು ಸಾಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಜಗವಂದನಾ విద్యావాన గుని అతి చాతుర రామ కాజ కరివే ఆతుర ప్రభు చరిత్ర సునివే కోరసియా రామలక సీతామనభసియా సూక్ష్మ రూప రూపరి సిహతి కావా వికట రూప రూపరి లంకజరావ భీమ రూపరి అసుర సంహారే రామచంద్రకే కాజ సవారే లాయ సజీవన లకన నియాయే శ్రీ రఘువీర హరషివురలాయే రఘుపతికిను बहुत भौतबडायि कः भरत सुम तुम प्रियबाई सहस्रवदन सगावै यस श्रीपति वै असकै सनकादिक ब्रह्मादि मुनीसा नारद शारद सहिता हे सा यमकुबेरदिगपाल जहाते सकै सखैकहाते तुम उपकार सुग्रीव राम मिलाय किममिलाय राजपदीनः तुम्हारो मन्त्रविभीषणमाना लङ्केश्वर ఇరవై సవ జగ జన యుగ సహస్ర యోజన పరవాను లిల్యోతాహి మధుర పలజాను प्रभुमुद्रिका मेलिमुखमाहि जलदिलाङ्गिगै अचरजनाहि दुर्गमकाजा जगति के चेते सुगमानुग्रहा तु ते ते रामद्वारे तुम रघुवारे होतनु आज्ञा विनुपै सारे सभासुकाला है तुम्हारे तुम तुम्हार रक्षक कहुकोडरणा को आपणतेज समाहारो आपैति नो लोकहाङ्काते काम्पै भोतपि चाच निकटनैः ೈ ಮಹಾವೀರ ಜಬನಾಮ ಸುನಾೈ ನಾಸೈ ರೋಗ ಹರೈ ಸಬ ಪೀರ ಜರಂತರ ಹನುಮತ ವೀರ ಸಂಕಟ ಸೇ ಹನುಮಾನ ಚುಡಾವೈ ಮನ ಕ್ರಮವಚನ ಧ್ಯಾನ ಜೋಲಾವೈ ಸಪ ಪರ ರಾಮ ತಪಸ್ವಿ ರಾಜಕೇ ಕಾಜ ಸಕಲ ತುಮಸ ಔರ ಮನೋರದ ಜೋಕೋ ವಿಲಾವೈ ತಾಸು ಅಮಿತ ಜೀವನ ಫಲ ಪಲಪ ಚಾರೋಯುಗ ಪರ ತಾಪತು ಮಹಾರಾ ಸಿದ್ಧಿ ಜಗತ ಉಜಿಯ ಸಾಧು ಸಂತಕೆ ತುಮ ರ ಕುರನಿಕನ ರಾಮ ದುಲಾರೇ ಅಷ್ಟಸಿಧಿ ನವನಿಧಿ ಕೇ ದಾ ಸುರ ದಿನ ಜಾನಕಿ ಮಾತಾ ರಾಮರ ಸಾಮಹಾರೇ ಪಾಸ ಸದಾ ರಘು ರಘುಪತಿ ಕೇ ದಾಸ ತುಮಹಾರೇ ಭಜನ ರಾಮ ಕೋ ಭಾವೈ ಜನ್ಮ ಜನ್ಮ ಕೇ ದುಃಖ ವಿಸರಾವೈ ಅಂತಕಾಲ ರಘುವರ ಪುರ ಜಹ ಜನ್ಮ ಹರಿ ಕಹಾಯಿ ಔರ ದೇವತಾ ಚಿತ್ತನ ದರೈ ಹನುಮತು ಸೇಯು ಕರೈ ಸಂಕಟ ಹಟೈ ಮಿಟೈ ಸಬ ಪೀರ ಜೋಸು ಮಿರೋ ಹನುಮತ ಬಲವೀರ ಜೈ ಜೈ ಹನುಮಾನ್ ಗೋಸಾಯಿ ಕೃಪಾ ಕರೋ ಗುರುದೇವ ನಾಯಿ ಜೋಯ ಸತವಾರ ಪಟಕರ ಕೋಯಿ ಚೂಟಹಿ ಬಂದಿ ಬಂದಿ ಮಹಾಸುಖೋಯ ಜೋಯ ಪಡೆ ಹನುಮ ಚಲೀಸಿ ಸಾಕಿ ಗೌರೀಸ ತುಳಸೀದಾಸ ಸದಾ ಹರಿಚೇರಾ ಜಯ ಮಹಡೇರ ಮಹಡೇ ಹನುಮಾನ್